ಸುಶಾಂತ್ ಪೈಲ್ವಾನ್ ರಬಕವಿ ಬಿಳಿ ಚಡ್ಡಿ, ಕಾಲಿಗೆ ಬಿಳಿ ನಿಕ್ಯಾಪಣ ಧರಿಸಿರ್ತಕ್ಕಂತಹ ಗಟ್ಟಿ ದೇಹದ ಕುಸ್ತಿಪಟು. ಅವರ ಎದುರಾಳಿಯಾಗಿರ್ತಕ್ಕಂತಹ ಪೈಲ್ವಾನ್ ರಾಜಾ ಸಾಬ್ ಕಲ್ಲೋಳಿ. ಆ ಒಂದು ಹಸಿರು ಚಡ್ಡಿಯಲ್ಲಿ ಇರ್ತಕ್ಕಂತಹ ಪೈಲ್ವಾನರು ಕಲ್ಲೋಳಿಯ ಪೈಲ್ವಾನರು. ಈಗ ಮೈದಾನ ಮಧ್ಯೆ ಆ ಕಡೆ ನಡೆದಿರ್ತಕ್ಕಂಥ ಕುಸ್ತಿ ಒಂದು ಕಡೆಗೆ ಲಾಡ್ಸ್ ಆ ಬರ್ಲೆ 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 ಚಪ್ಪಾಳೆ. ಉತ್ತಮವಾಗಿರ್ತಕ್ಕಂತ ಹಿಡಿತವನ್ನು ಪಡೆದುಕೊಂಡಿರ್ತಕ್ಕಂತಹ ಪೈಲ್ವಾನರು. ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ. ಮೂವತ್ತ್ ಮೂರು ನಂಬರ್ ಕುಸ್ತಿ ಮೈದಾನ ಮಧ್ಯದಲ್ಲಿ ಕಾಣ್ತಾ ಇದೀವಿ. ರಬಕವಿ ನಿಧಾನ ಪೈಲ್ವಾನ, ನಾ ಇದೇ ಹೇಳಿನಿ, ಏನ ರೋಷ ಏನ ಸಿಟ್ಟ ಏನ ಇದ್ರು ಪ್ರೀತಿಯಿಂದ ಗೆಲ್ಲಬೇಕು. ಒಳಗಡೆ ಬರ್ರಿ ಪೈಲ್ವಾನ್ರು, ಒಳಗಡೆ ಬರ್ರಿ. ಕುಸ್ತಿ ಆಗಿಲ್ಲ ಅಂತ ಹೇಳ್ಯಾರ, ಒಳಗಡೆ ಬರ್ರಿ. ಪೈಲ್ವಾನ್ರು ಒಂದು ಗಮನಕ್ಕಿರ್ಲಿ, ಎಟ್ಟ ಮ್ಯಾಲಿಂದ ಒಗದ್ರಿ ಗೆದ್ದ ನೆನಕ್ಕಿತ್ತಲೂ ಎಷ್ಟು ಚಾಹ ಯಾರನ್ನು ಕೇಳಂಗಿಲ್ಲ. ಅದು ಜೋಲಿ ಯಾರ ಕೈಯಿಂದಲ್ಲ, ಚಂದ ಕುಸ್ತಿ ಆಡಿದ್ರು ಆದ್ರೂ ಸಹ ಚಪ್ಪಾಳೆ ತಟ್ರಿ ಪೈಲ್ವಾನ್ ಇಬ್ರು. ಪೈಲ್ವಾನ್ರು ಮಾತ್ರ ಏನಪ್ಪಾ ಅಂದ್ರ ಟೆಕ್ನಿಕ್ ಮಾಡಕ್ ಹೋದ್ರು ಜೋಲಿ ಹೋಯ್ತು, ಕುಸ್ತಿ ಹೋಯ್ತು.
ಟ್ರ್ಯಾಕ್ಟರ್ದವ್ರು ಎಲ್ಲಿದ್ರಿ?
ಇದು ಪೈಲ್ವಾನ್ರ ತಾಳ್ಮೆ ಬಹಳ ಇಂಪಾರ್ಟೆಂಟ್ ಇಲ್ಲಿ.
ದಯವಿಟ್ಟು ಮೈದಾನದೊಳಗೆ ತಗೊಂಡು ಬರ್ರಿ. ಈ ಕುಸ್ತಿ ಆದ ಕೂಡಲೇ ಮೈದಾನ ಬಹಳ ಗಟ್ಟಿಯಾಗ್ಯದ. ಈ ಒಂದು
ಟ್ರ್ಯಾಕ್ಟರ್ ಅಣ್ಣರ್ ರೂಟರ್ ದಯವಿಟ್ಟು ತೆಗೆದುಕೊಂಬರಿ ಸರ್, ಸ್ವಲ್ಪ ಹೇಳಿ ಸರ್ ದಯವಿಟ್ಟು. ವಿನಾಯಕ್ ಪೈಲ್ವಾನ್ ರಬಕವಿ ಅವರು ಚಿತ್ತ ಮಾಡಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದಾರ. ನಮ್ಮ ಕಲ್ಲೊಳ್ಳಿ ನೋಡ್ಕೊಂಡು ಕೈ ಅದು ನೋಡ್ಕೊಂಡು ಜಾಗ್ರಪ್ಪ. ಕುಸ್ತಿಯಲ್ಲಿ ವಿನಾಯಕ್ ರಬಕವಿಯ ಪೈಲ್ವಾನ್ರು ವಿಜಯಶಾಲಿ ಆದ್ರು. ಕುಸ್ತಿಗೆ ಆಶೀರ್ವದಿಸಿ ಶಾಲೆ ನೀಡ್ತಕ್ಕಂತ ಜನಪ್ರಿಯ ಶಾಸಕರು ಅಷ್ಟೇ ಯುವ ಸ್ಫೂರ್ತಿ ಹಾಗೆ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಲಕ್ಕಪ್ಪನ ಪಾಟೀಲ್ ಅವರು ಸಹ ನಮ್ಮ ಮಾನ್ಯ ಶ್ರೀಯುತ ಶಾಸಕರೊಂದಿಗೆ ಪ್ರೀತಿಯಿಂದ ಪೈಲ್ವಾನರಿಗೆ ಅಭಿನಂದಿಸಿರ್ತಕ್ಕಂಥ ಶಾಸಕರಿಗೂ ಹಾಗೂ ನಮ್ಮ ಪಾಟೀಲ್ ಅಣ್ಣವರಿಗೂ ಸಹ ಪ್ರೀತಿಯಿಂದ ಅಭಿನಂದನೆ ಸಲ್ಲಿಸ್ತಾ ಈಗ ಮೂವತ್ತೆರಡು ನಂಬರ್ ಕುಸ್ತಿ ಪೈಲ್ವಾನ ರೇವಣ್ಣ ಹನಗಂಡಿ ಕೈ ಎತ್ರಿ ಪೈಲ್ವಾನ್ರ.
ನಾಳೆ
ರೇವಣ್ಣ ಹನಗಂಡಿ ಅವರು ನಮ್ಮ ಈಗೇನು ಚೆನ್ನಪ್ಪ ಸರ್ ಕಾಲ್ತಿಪ್ಪೆ ಅದಲ್ಲ ಅವರ
ನಾಳೆ ನಡೆಯಲಿರುವ ಅಧಿವೇಶನದ ಕಾರ್ಯನಿಮಿತ್ತವಾಗಿ ತೇರದಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರು ನಿರ್ಗಮಿಸ್ತಾ ಇದ್ದಾರೆ.
ಅವರ ಸುಪುತ್ರ ಹೌದಲ್ರಿ ಮಗ ರೀ. ಆ ಹೊಸ್ದಾದ ಏನ್ ಕೈ ಎತ್ತಾರಲ್ಲ ಎಲ್ಲರ ಅಣ್ಣಾರ ಚೆನ್ನಪ್ಪನ ಚೆನ್ನಪ್ಪನ ಬರೀಲಿ ಅವ್ರ ಮಗನಲ್ರಿ
ಅವರಿಗೆ
ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಆಗಮಿಸಿದಂತ ಸಿದ್ದುವಣ್ಣ ಕೊಣ್ಣೂರು ಅವರಿಗೆ ಧನ್ಯವಾದಗಳು.
ರೇವಣ್ಣ ಹನಗಂಡಿ ಅವರು ಕೆಂಪು ಚಡ್ಡಿಯಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ ಮೈದಾನ ಮಧ್ಯದಲ್ಲಿ.
ಹಲೋ, ಈ ಒಂದು ಕುಸ್ತಿಯನ್ನು ಅಚ್ಚುಕಟ್ಟಾಗಿ ನೆರವೇರಿಸುತ್ತಿರುವಂತ ನಮ್ಮ ಕುಸ್ತಿ ಕಮಿಟಿಗೆ ಅಭಿನಂದನೆಗಳು. ದಯವಿಟ್ಟು ಮೂರನೇ ನಂಬರ್ ಕುಸ್ತಿಯ
ಈಗ ಮತ್ತೊಂದು ಕುಸ್ತಿಗೆ ಚಾಲನೆ ಮೈದಾನದಲ್ಲಿ ಮೂವತ್ತೊಂದು ನಂಬರ್ ಕುಸ್ತಿ ತನ್ವೀರ್ ಬನಹಟ್ಟಿ ಪೈಲ್ವಾನ್ ಕೈ ಐತ್ರಿ. ತನ್ವೀರ್ ಬನಹಟ್ಟಿ ನಮ್ಮ ಬನಹಟ್ಟಿ ಪೈಲ್ವಾನ್ ಚಾಕ್ಲೇಟ್ ಚಡಿಯಲ್ಲಿ ಆ ಕಡೆ ಇರ್ತಕ್ಕಂಥ ಪೈಲ್ವಾನರು. ಅವರ ಎದುರಾಳಿಯಾಗಿರ್ತಕ್ಕಂತಹ ಪೈಲ್ವಾನ್ ಗಿರೀಶ್ ಮಸರಗುಪ್ಪಿ ನೋಡ್ರಿ, ಎತ್ತರವಾಗಿರ್ತಕ್ಕಂಥ ಪೈಲ್ವಾನ್ ನೋಡ್ರಿ. ಚಾಕ್ಲೇಟ್ ಚಡ್ಡಿ, ಕಾಲಿಗೆ ಬಿಳಿ ಕ್ಯಾಪ್ ಧರಿಸಿರ್ತಕ್ಕಂಥ ಪೈಲ್ವಾನರು ಮಸರಗುಪ್ಪಿ ಅವರು. ಅವರ ಎದುರಾಳಿಯಾಗಿರ್ತಕ್ಕಂಥ ಪೈಲ್ವಾನ್ ತನ್ವೀರ್ ಬನಹಟ್ಟಿ.
ಈ ಒಂದು ಮೂರನೇ ನಂಬರ್ ಕುಸ್ತಿಯ ಕುಸ್ತಿ ಪಟುವಾಗಿರ್ತಕ್ಕಂಥ ಸಾಗರ್ ಜಗದಾಳ್ ಇವರು
ಆ ಬಹಳ ಉತ್ತಮವಾಗಿ ಕುಸ್ತಿಯನ್ನ ಮಾಡೋದ್ರೊಂದಿಗೆ ಮೂವತ್ತೊಂದು ನಂಬರ್ ಕುಸ್ತಿಯಲ್ಲಿ ನಮ್ಮ ಪೈಲ್ವಾನ್ ಗಿರೀಶ್ ಮಸರುಗುಪ್ಪಿ ಅವರು ವಿಜಯಶಾಲಿ ಆದ್ರಿಂದ ಕುಸ್ತಿಯಲ್ಲಿ.
ವೇದಿಕೆ ಮೇಲೆ ಬಂದು ಹೋಗ್ಬೇಕು. ಸಾಗರ್ ಜಗದಾಳ್
ಮುಂದಿನ ಕುಸ್ತಿ
ಅಲ್ಲಿಗೆ ಅವ್ರು ಎಲ್ಲಿದ್ರಿ? ಸಾಗರ್ ಜಗದಾಳ್ ಪೈಲ್ವಾನ್ ಹೊಸದ್ರ
ಕಿರಣ್ ಯಂಕಂಚಿ ಮಾಯಪ್ಪ ಬನಹಟ್ಟಿ. ಕಿರಣ್ ಮಾಯಪ್ಪ ಬರಿ ಪೈಲ್ವಾನ್ ಇಬ್ರು ಬರಿ ಪೈಲ್ವಾನ್ರ.
ನಮ್ಮ ಕುಸ್ತಿ ಕಮಿಟಿ ಅಧ್ಯಕ್ಷರು ಅವರನ್ನ ಗುರುತುಪಡಿಸಬೇಕು. ಸಾಗರ್ ಜಗದಾಳ್ ಈ ಒಂದು ಪೈಲ್ವಾನ್ರನ್ನ ಎಲ್ಲಿದ್ರಿ?
ಇದು ಸಹ ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ.
ಅಲ್ಲಿಗೆ ಅವರು
ಒಂದು ಕಡೆಗೆ ಮಸ್ಕ್ಯುಲರ್
ತೇರದಾಳ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದು ಸವದಿ ಸಾಹೇಬರು ಈ ಒಂದು ಕುಸ್ತಿಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನವನ್ನ ಮಾಡಿರ್ತಾರೆ.
ನೋಡ್ರೆ ಗೊತ್ತಕ್ಕದ ಸಿಕ್ಸ್ ಪ್ಯಾಕ್ ಪೈಲ್ವಾನ್ರು, ಒಂದು ಕಡೆಗೆ ಇನ್ನು ಸಿಕ್ಸ್ ಪ್ಯಾಕ್ ಅನ್ನ ಇನ್ನು ರೆಡಿ ಮಾಡ್ಕೊಳ್ತಕ್ಕಂಥ ಪೈಲ್ವಾನ್ರು. ಅದ್ರ ಕುಸ್ತಿ ಮಾತ್ರ ಬಹಳ ಹಸನ ಐತಿದು.
ಅವರಿಗೆ ನಮ್ಮ ಕುಸ್ತಿ ಕಮಿಟಿ ವತಿಯಿಂದ ಹಾಗೂ ನಮ್ಮ ಸಮಸ್ತ ಗ್ರಾಮದ ಗುರು ಹಿರಿಯರ ವತಿಯಿಂದ ಅಭಿನಂದನೆಗಳು.
ಆ ಮೂವತ್ ಇಪ್ಪತ್ತೇಳು ನಂಬರ್ ಕುಸ್ತಿ ಕಿರಣ್ ಎಂಕಚ್ಚಿ ಕೈ ಐತ್ರಿ. ಕಿರಣ್ ಎಂಕಚ್ಚಿ ಮಾಯಪ್ಪ ಬನಹಟ್ಟಿ, ಮಾಯಪ್ಪ ಬನಹಟ್ಟಿ ಕೈ ಐತ್ರಿ ಪೈಲ್ವಾನ್ರ.
ಅದೇ ರೀತಿ ನಮ್ಮ ಲಕ್ಕಪ್ಪಣ್ಣ ಪಾಟೀಲ್ ಪಿಕೆಪಿಎಸ್ ನಿರ್ದೇಶಕರು, ಸಾರಿ ಕೆಎಂಎಫ್ ನಿರ್ದೇಶಕರು ಬಾಗಲಕೋಟ್ ವಿಜಯಪುರ್ ಅವರು ಐದು ಸಾವಿರ ರೂಪಾಯಿವನ್ನ ನೀಡಿರ್ತಾರೆ.
ಸ್ಟಾರ್ಟ್ ಮಾಡಿ ಸರ್. ಈ ಒಂದು ಕುಸ್ತಿಗೆ ನಿರ್ಣಾಯಕರಾಗಿ ಆ ಚೆನ್ನಪ್ಪನ ಕಾಲ್ತಿಪ್ಪೆಯವರು, ಇನ್ನೊಂದು ಕಡೆಗೆ ಕುಸ್ತಿಗೆ ನಿರ್ಣಾಯಕ ನಿರ್ಣಾಯಕರಾಗಿರ್ತಕ್ಕಂಥ ಶರ್ಫುದ್ದೀನ್ ಅಲಾಸ್ ಅವರು.
ಅವರಿಗೆ ಅಭಿನಂದನೆಗಳು. ಇವ್ರೇನ ಅದಾರಲ್ಲಿ ಕೈ ಮ್ಯಾಲ್ ಮಾಡ್ರಿ ಗೌಡ್ರ. ಇವರು ಎರಡನೇ ಮೂರನೇ ನಂಬರ್ ಕುಸ್ತಿ ಪೈಲ್ವಾನ್ ಸಾಗರ್ ಜಗದಾಳ್, ಮೂರನೇ ನಂಬರ್ ಕುಸ್ತಿ ಪೈಲ್ವಾನ್ರು. ಇವರು ನಮ್ಮವರೇ, ನಮ್ಮ ಭಾಗದವರಾಗಿ ನಮ್ಮ ಕರ್ನಾಟಕದ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಸಾಗರ್ ಪೈಲ್ವಾನ್ ಜಗದಾಳ್. ಇನ್ನು ಅನೇಕ ರೀತಿಯ ಕುಸ್ತಿಗಳು ನೆರವೇರಲಿದ್ದು ಎಲ್ಲ ವೀಕ್ಷಕರು ದಯವಿಟ್ಟು ಶಾಂತ ಚಿತ್ತರಾಗಿ ವೀಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಬಸನಗೌಡ ಪಾಟೀಲ್ ದಿಗಂಬರೇಶ್ವರ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥವ್ರು ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕು. ಅದೇ ರೀತಿ
ಸುನೀಲ್ ಪೈಲ್ವಾನ್ ಇಂಡಿ ಅವನ್ನ ಬನಹಟ್ಟಿ ಪೈಲ್ವಾನರ ಮಧ್ಯೆ ಮತ್ತೊಂದು ಭರ್ಜರಿ ಕುಸ್ತಿ. ಕೇಸರಿ ಚಟೆಯಲ್ಲಿ ನಮ್ಮ ಬನಹಟ್ಟಿ ಪೈಲ್ವಾನರು, ಹಸಿರು ಚಟೆಯಲ್ಲಿ ಇಂಡಿಯಾ ಪೈಲ್ವಾನರ ಮಧ್ಯೆ ಮತ್ತೊಂದು ಕುಸ್ತಿ. ಈಗ ಕೊನೆಯ ಹತ್ತು ಕುಸ್ತಿಗಳ ಉಳಿಯುವವರೆಗೆ ಈ ಮೈದಾನದಲ್ಲಿ ಮೂರು ಜೊತೆ ಕುಸ್ತಿಗಳನ್ನು ಪ್ರಾರಂಭ ಕಂಟಿನ್ಯೂ ಮಾಡಕತ್ತಾರೆ ಹಿರಿಯರು. ಪೈಲ್ವಾನರ ತಮ್ಮ ಗಮನಕ್ಕಿರ್ಲಿ, ಒಂದಾದ ಮೇಲೆ ಒಂದು ಕುಸ್ತಿ ಕಂಟಿನ್ಯೂ ಇರ್ಬೇಕಿಲ್ಲಿ.
ಮೂರನೇ ನಂಬರ್ ಕುಸ್ತಿಯ ದಾನಿಗಳಾಗಿರ್ತಕ್ಕಂಥ ರಾಜು ದಳವಾಯಿ ಅವರ ಸಹೋದರರಾದ ಸಹೋದರರು ಕೂಡ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಬೇಕು. ಅವರು ಮೂರನೇ ನಂಬರ್ ಕುಸ್ತಿಯ ದಾನಿಗಳಾಗಿದ್ದಾರೆ.
ಏ ಪೈಲ್ವಾನರು ಒಳಗಡೆ ಒಳಗಡೆ, ಹಾ ಇಂಡಿ ಪೈಲ್ವಾನ ಒಳಗಡೆ ತಿರುಗಣಿ. ಮೂರು ಜೊತೆ ಕುಸ್ತಿಗಳು ಬಹಳ ಸುಂದರವಾಗಿ ತ್ರಿಮೂರ್ತಿಗಳು ಅಷ್ಟೇ ಅಚ್ಚುಕಟ್ಟಾಗಿ ನಿರ್ಣಯವನ್ನು ತೆಗೆದುಕೊಳ್ತಾ ಇದ್ದಾರೆ. ಚೆನ್ನಪ್ಪನವರು, ಶರ್ಪುದ್ದೀನವರು, ಹಾಗೆ ನಮ್ಮ ಹಿರಿಯ ಜೀವಿಗಳಾಗಿರ್ತಕ್ಕಂಥ ಮಲ್ಲಪ್ಪ ಪಾಲ್ಬಾಯಿ ವಸ್ತಾದರು ಬಹಳ ಉತ್ತಮವಾಗಿ ತಮ್ಮ ನಿರ್ಣಯವನ್ನ ತೆಗೆದುಕೊಳ್ತಾ ಇದ್ದಾರೆ. ಅಷ್ಟೇ ಪೈಲ್ವಾನರು ಸಹ ಬಹಳ ಯಾವುದೇ ತೊಂದರೆ ಇಲ್ಲದಂತೆ ಒಂದಾದ ನಂತರ ಒಂದು ಪೈಲ್ವಾನರು ಏನ್ ಬರ್ತಾ ಇದ್ದೀರಿ. ನಿಮ್ಮ ಒಂದು ಕುಸ್ತಿಯ ನಂತರ ಮತ್ತೆ ತಾವು ಬರ್ತಾ ಇದ್ರ ನೋಡ್ತಕ್ಕಂತ ಪ್ರೇಕ್ಷಕರಿಗೆ ಇದು ಕುಸ್ತಿಯ ರಸದೂಟ ಅಗತ್ಯ. ತಾವು ದಯವಿಟ್ಟು ಹೇಳ್ತಿಲ್ಲ, ನಿಮ್ಮ ಈ ಒಂದು ಸೇವೆ, ನಿಮ್ಮ ಈ ಸಮಯ ಪ್ರಜ್ಞೆ ಬಹಳ ಮಹತ್ವವಾದದ್ದು ಇಲ್ಲಿ.
ಒಂದನೇ ನಂಬರ್ ಕುಸ್ತಿಯ ಆಯೋಜಕರಾಗಿರ್ತಕ್ಕಂಥ ಶ್ರೀ ನಿಲೇಶ್ ದೇಸಾಯಿ ಗಣ್ಯರು ಹನಗಂಡಿ, ಅದೇ ರೀತಿ ದಸ್ಗೀರ್ ಸಾಬ್ ರಂಜಾನ್ ಸಾಬ್ ಬೆಗ್ಗೆವಾಡಿ ಇವರು ಒಂದನೇ ನಂಬರ್ ಕುಸ್ತಿಯನ್ನ ತಮ್ಮ ಒಂದು ಈ ಒಂದನೇ ನಂಬರ್ ಕುಸ್ತಿಗೆ ಸಹಾಯವನ್ನ ಮಾಡಿರ್ತಾರೆ. ಅವರಿಗೆ ನಮ್ಮ ಕುಸ್ತಿ ಕಮಿಟಿ ವತಿಯಿಂದ ಹಾಗೂ ನಮ್ಮೂರಿನ ಸಮಸ್ತ ಗುರು ಹಿರಿಯರ ವತಿಯಿಂದ ಅವರಿಗೆ ಅಭಿನಂದನೆಗಳು. ಅದೇ ರೀತಿ ಎರಡನೇ ನಂಬರ್ ಕುಸ್ತಿಯನ್ನ ಶ್ರೀ ಸಾಗರ್ ನಾರೋಗೋಳ್ ಯುವ ಮುಖಂಡರು ಹನಗಂಡಿ, ಶ್ರೀ ಮಂಜುನಾಥ್ ಬೆಳ್ಳಿವರಿ ಯುವ ಮುಖಂಡರು ಹನಗಂಡಿ ಇವರು ಕೂಡ ಮಾಡಿದ್ದಾರೆ. ಅವರಿಗೂ ಕೂಡ ಈ ಒಂದು ಕುಸ್ತಿ ಕಮಿಟಿ ವತಿಯಿಂದ ಹಾಗೂ ಊರಿನ ಗುರು ಹಿರಿಯರ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಅದೇ ರೀತಿ
ಕುಸ್ತಿಯ ಅಭಿಮಾನಿಗಳೇ, ಚಿಕ್ಕರೇ, ತಮಗೊಂದು ಗಮನಕ್ಕೆ ಒಂದು ವಿಷಯ ಏನಪ್ಪಾ, ಇಲ್ಲಿವರೆಗೆ ಪೈಲ್ವಾನರು ಕರೆದಾಗ ಬರ್ತಿರ್ಲಿಲ್ಲ. ಯಾಕಂದ್ರೆ ಸಣ್ಣ ಪೈಲ್ವಾನರು ಇನ್ನೊಂದು ಮಳೆಯ ಕಾರಣ ದೂರದಿಂದ ಬರಬೇಕಾಗಿತ್ತು. ಕೆಲವೊಂದು ಪೈಲ್ವಾನರು ಸ್ವಲ್ಪ ತಡವಾಗಿ ಬಂದು ತೊಂದರೆ ಆಗಿರಬಹುದು.
ದಯವಿಟ್ಟು ಸಹದೇವ್ ಎಸ್ಆರ್ ಇವರು ವೇದಿಕೆ ಮೇಲೆ ಆಸೀನರಾಗಬೇಕು ಅಂತಕ್ಕಂಥದ್ದು ನಮ್ಮ ಕಮಿಟಿಯ ನಿರ್ಣಯ.
ಈಗ ಕುಸ್ತಿಗೆ ಚಾಲನೆ ನೀಡಿ ಕುಸ್ತಿಗೆ ಆಶೀರ್ವದಿಸಿ ಸಂಘಟಕರ ಪ್ರೀತಿಯ ಕರೆಯೋಲೆಗೆ ಪ್ರೀತಿಯಿಂದ ಅಕ್ಕರೆಯಿಂದ ಈ ಕುಸ್ತಿಯ ಮೈದಾನಕ್ಕೆ ಬಂದು ಕುಸ್ತಿಯ ಪೈಲ್ವಾನರಿಗೆ ಹುರಿದುಂಬಿಸಿ ಈಗ
ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕು. ಈಗ ಶಿಗ್ಗಾಂವ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಿದ್ದು ಕ ಸವದಿ ಸಾಹೇಬರು ನಾಳೆ ಅಧಿವೇಶನದ ನಿಮಿತ್ತವಾಗಿ ಈಗ ನಿರ್ಗಮಿಸ್ತಾ ಇದ್ದಾರೆ.
ತೆರಳತಕ್ಕಂತ ನಮ್ಮ
ಅವರಿಗೆ ನಮ್ಮೂರಿನ ಗುರು ಹಿರಿಯರು ಹಾಗೂ ಕುಸ್ತಿ ಕಮಿಟಿ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಅದೇ ರೀತಿ ಜಂಗಿನಿಕಾಲಿ ಕುಸ್ತಿಗಳಿಗೆ ಒಂದು ಡಾಲು ಮತ್ತು ಶಾಲುಗಳನ್ನ ಈ ರೀತಿಯಾಗಿ ನೀಡಿರ್ತಾರೆ.
ಅಲ್ಲೋಡ್ರಿ ನಮ್ಮ ಚಿಮ್ಮಡದ ಪೈಲ್ವಾನರು ಈ ಒಂದು ಕುಸ್ತಿಯಲ್ಲಿ ವಿಜಯಶಾಲಿ ಆದ್ರು. ಹಸಿರು ಚಡ್ಡಿ ಪೈಲ್ವಾನರು ಹಸಿರು ಚಪ್ಪಾಳೆ ತಟ್ರಿ. ಯಾರೇ ಗೆಲ್ಲಲಿ ನೋಡ್ರಿ, ಅವ್ರು ಇಂಡಿಯಾ ಪೈಲ್ವಾನರು ಬಂದು ಇಲ್ಲೇ ಅದಾರ ಚಿಮ್ಮಡದಲ್ಲಿ. ಈ ಕಡೆ ಒಂದೇನ ಭರ್ಜರಿ ಕುಸ್ತಿ ನಡೆದೈತಿದು. ಇಲ್ಲಿ ನಮ್ಮ ಊರಿನ ಹೆಮ್ಮೆಯ ಕುಸ್ತಿ ಪಟುಗಳಿದಾರ. ರೇವಣ್ಣ ಹನಗಂಡಿ ಮತ್ತು ಬರಮೋ ಡವಳೇಶ್ವರ ಪೈಲ್ವಾನರ ಮಧ್ಯೆ ಈ ಕುಸ್ತಿ ಸಾಗ್ತದೆ. ಮತ್ತೊಂದು ಕುಸ್ತಿ ಈಗ ಇಪ್ಪತ್ತ ಎಂಟು ನಂಬರ್ ಕುಸ್ತಿ ಇದು. ದಯಾನಂದ ರಬಕವಿ ಕೈತ್ರ ಪೈಲ್ವಾನರ ಭುಜಕ ಪಟ್ಟಿ ನೀಲಿ ಚಡ್ಡಿಯಲ್ಲಿರ್ತಕ್ಕಂಥ ಪೈಲ್ವಾನರು ದಯಾನಂದ ರಬಕವಿ, ಹಾಗೆ ಅವರ ಎದುರಾಗಿರ್ತಕ್ಕಂಥ ದರ್ಶನ್ ಪೈಲ್ವಾನ ಮೊಸರುಗುಪ್ಪಿ ದರ್ಶನ್ ಕೈತ್ರಿ ಕೇಸರಿ ಚಡ್ಡಿಯಲ್ಲಿ ಸಾಕು. ಚಪ್ಪಾಳೆ ತಟ್ರಿ. ಇವತ್ತ ಜೀನ್ಸ್ ಪ್ಯಾಂಟ್ ಹಾಕ್ಯಾರ, ನಿಮ್ಮ ಚಪ್ಪಾಳಿಗೆ ಅವ್ರು ಜೀನ್ಸ್ ಪ್ಯಾಂಟ್ ತೆಗೆದು ನಾಳೆ ಚಡ್ಡಿ ಮೇಲೆ ಕುಸ್ತಿ ಬರಂಗ ಅಲ್ಲಿ ಮುಂದುವರ್ಸಿ ಚಪ್ಪಾಳೆ ತಟ್ರಿ.
ದಯವಿಟ್ಟು
ಹ್ಮ್
ಈ ಒಂದು ಅಂತಾರಾಜ್ಯ ಮಟ್ಟದ ಜಂಗಿನಿಕಾಲಿ ಕುಸ್ತಿಗಳಿಗೆ ಡಾಲು ಮತ್ತು ಶಾಲುಗಳನ್ನು ನೀಡಿರ್ತಕ್ಕಂತ ಅಂತವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಒಂದು ಡಾಲು ಒಂದು ಶಾಲನ್ನು ನೀಡಿರ್ತಾರೆ. ಅಭಿಮನ್ಯು ಗುಪ್ಚಿ ಒಂದು ಡಾಲು ಒಂದು ಶಾಲನ್ನು ನೀಡಿರ್ತಾರೆ. ಶ್ರೀ ಕನಕದಾಸ್ ಕಿರಿಯ ಪ್ರಾಥಮಿಕ ಶಾಲೆ ಹನಗಂಡಿ ಒಂದು ಡಾಲು ಒಂದು ಶಾಲು. ಶ್ರೀ ದಿಗಂಬರೇಶ್ವರ ಬ್ಯಾಂಕ್ ಹನಗಂಡಿ ಒಂದು ಡಾಲು ಒಂದು ಶಾಲು. ಶ್ರೀ ಬೀರಸಿದ್ದೇಶ್ವರ ಕಬ್ಬಿನ ಗ್ಯಾಂಗ್ ಹನಗಂಡಿ ಒಂದು ಫೋಟೋ ಒಂದು ಶಾಲು. ಪ್ರಭು ಪೊಡ್ರಿ ಕಬ್ಬಿನ ಗ್ಯಾಂಗ್ ಕುಸ್ತಿ ನಂಬರ್ ಹತ್ತಕ್ಕೆ ಒಂದು ಡಾಲು ಒಂದು ಶಾಲನ್ನು ನೀಡಿರ್ತಾರೆ.
ಇಪ್ಪತ್ತೆಂಟು ನಂಬರ್ ಕುಸ್ತಿ ದಯಾನಂದ ಪೈಲ್ವಾನ ರಬಕವಿ, ದರ್ಶನ್ ಪೈಲ್ವಾನ್ ಮೊಸರುಗುಪ್ಪಿ ಕೇಸರಿ ಚಡ್ಡಿಯಲ್ಲಿ Rabakavi ಪೈಲ್ವಾನರು, ಸಾರಿ ನೀಲಿ ಚಡ್ಡಿಯಲ್ಲಿ ರಬಕವಿ ಪೈಲ್ವಾನರು, ಕೇಸರಿ ಚಡ್ಡಿಯಲ್ಲಿ ಮೊಸರುಗುಪ್ಪಿ ಪೈಲ್ವಾನರ ಮಧ್ಯ ಕುಸ್ತಿ.
Shri C V Raman school Hanagandi ಕುಸ್ತಿ ನಂಬರ್ ಒಂದಕ್ಕೆ ಒಂದು ಡಾಲು ಒಂದು ಶಾಲನ್ನು ನೀಡಿರ್ತಾರೆ. ಶ್ರೀ ಪ್ರವೀಣ್ ಮೆಟಲ್ಸ್ ಹನಗಂಡಿ ಕುಸ್ತಿ ನಂಬರ್ ಐದಕ್ಕೆ ಒಂದು ಡಾಲು ಒಂದು ಶಾಲನ್ನು ನೀಡಿರ್ತಾರೆ.
ಏ ತಮ್ಮ ಮೊಣಕೈ ಮೊಣಕೈಯ ಮೊಣಕಾಲನ್ನ ಎಲ್ಲಿ ಬೇಕಾದ ಊರ್ದಲ್ಲ.
ಕಂಚಿನ ಮೂರ್ತಿ ತಯಾರಕರು ಒಂದು ಡಾಲು ಒಂದು ಶಾಲನ್ನು ನೀಡಿರ್ತಾರೆ.
ಇರ್ಫಾನ್ ದೋಸ್ತಿ ದರ್ಬಾರ್ ಹನಗಂಡಿ ಕುಸ್ತಿ ನಂಬರ್ ಐದಕ್ಕೆ ಒಂದು ಡಾಲು ಒಂದು ಶಾಲ ನೀಡಿರ್ತಾರೆ. ಮೌಲಾನಾ ಗ್ರೂಪ್ ಹನಗಂಡಿ ಒಂದ್ ಕುಸ್ತಿ ನಂಬರ್ ಎಂಟಕ್ಕೆ ಒಂದು ಡಾಲು ಒಂದು ಶಾಲು ನೀಡಿರ್ತಾರೆ.
ವೀರಪ್ಪ ಚಿಮ್ಮರ್.
ರೂರಲ್ ಬ್ಯಾಂಕ್ ಹನಗಂಡಿ ಕುಸ್ತಿ ನಂಬರ್ ಒಂದಕ್ಕೆ ಒಂದು ಡಾಲು ಒಂದು ಶಾಲು ನೀಡಿರ್ತಾರೆ.
ಸುಶಾಂತ್ ಆಸಂಗಿ, ಸುಶಾಂತ್, ಸುಶಾಂತ್ ಆಸಂಗಿ ನಿಮ್ಮ ಎದುರಾಳಿ ಪೈಲ್ವಾನರ ಮೈದಾನದಾಗಿದಾರ.
ಮಾಯಕಾದೇವಿ ಕಬ್ಬಿನ ಗ್ಯಾಂಗ್ ಹನಗಂಡಿ ಕುಸ್ತಿ ನಂಬರ್ ಹತ್ತೊಂಬತ್ತಕ್ಕೆ ಒಂದು ಶಾಲು ಮತ್ತು ಒಂದು ಡಾಲುಗಳನ್ನು ನೀಡಿರ್ತಾರೆ. ಅವರೆಲ್ಲರಿಗೂ ಅಭಿನಂದನೆಗಳು.
ಚಂದು ಕುಂಬಾರಳ್ಳ ನಿಮ್ಮ.